ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ವ್ಯಾಗನರ್ ಕಾರ್ ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್, ಸೇಲ್ಗಿದೆ.
ಏನೈತೆ ರೀ ಮಾಡಲ್ ಇದು?
ಸರ್, ಮಾಡಲು ಹತ್ತೊಂಬತ್ತು, B S four.
ಇದೇನು V X ಐತ್ರಿ, ಯಾವ್ದು ಐತ್ರಿ ಇದು?
V X I.
Okay, ಹತ್ತೊಂಬತ್ತು ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
Single sir owner.
First ಓನರ್ದಾಗೆ ಐತ್ರಿ ಗಾಡಿ, ಯಾರು ತೊಗೊಂತಾರೆ ಅವ್ರಂತೂ ಸೆಕೆಂಡ್ ಓನರ್ ಆಗ್ತಾರೆ.
ಸೆಕೆಂಡ್, ಹ್ಞೂ ಸರ್.
ರನ್ನಿಂಗೆಲ್ಲ ಎಷ್ಟು ಐತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ಸರ್, ಅರವತ್ತೊಂದು ಸಾವಿರ ಓಡಿದೆ ಸರ್.
ಅರವತ್ತೊಂದು ಸಾವಿರನು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಇಟ್ಟಿರಿ?
ಹ್ಞೂ ಸರ್.
ಓಕೆ ರೀ, ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರೆ ಪ್ರತಿಯೊಂದು?
ಹ್ಞೂ ಸರ್, ಶೋರೂಮಲ್ಲೂ ಮಾಡಿಸಿದ್ದೇವೆ, ಹೊರ್ಗಡೆನೂ ಮಾಡಿಸಿದ್ದೀವಿ.
ಬರಾಬರಿ. ಟೈರ್ ಕಂಡಿಷನ್ ತಲೆ ಯಾವ ಥರ ಇಟ್ಕೊಂಡಿರಿ ಸರ್?
ಹ್ಞೂ. ಸರ್, ಒಂದು ಎಂಬತ್ತು ಪರ್ಸೆಂಟ್ ಇದೆ ಸರ್.
ಓಕೆ, ಸ್ಟೇಪ್ನಿ ಐತ್ರಿ ಅದ್ರ ಜೊತೆಗೆ?
ಹಾಂ, ಅಷ್ಟಿದ್ದೇನೆ ಐತೆ.
ಹ್ಞೂ, ಗಾಡಿ ಇಂಜನ್ ಕಂಡಿಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಇಟ್ಟಿರಿ ಸರ್?
ಹ್ಞೂ, ಚೆನ್ನಾಗೈತೆ ಸರ್, ಎಲ್ಲೂ ಒಂದು ಸ್ಕ್ರಾಚಸ್ ಇಲ್ಲ.
ಹಾಂ. ಇಂಜಿ
ಮುಂದೆಗಡೆ ಬಂಪರ್ ಸ್ವಲ್ಪ ಸ್ಕ್ರಾಚಸ್ ಆಗೋದಷ್ಟೇ.
ಹ್ಞೂ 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 ಓಕೆ ಇಂಜ
ಹಿಂದೆ ಏನೂ ಇಲ್ಲ. ಎಲ್ಲ ಒರಿಜಿನಾಲಿಟಿ ಹಂಗೆ ಐತೆ.
ಓಕೆ, ಆ್ಯಸ್ it is ಶೋರೂಮ್ದು ಏನು ಪ್ರೈಸ್ ಬಂದೈತಿ ಅದೇ ಥರ ಇಟ್ಟಿದ್ರೆ ಬಂಪರ್ ಒಂದು ಟಚಪ್ ಮಾಡಿರಿ ಅಷ್ಟೇ?
ಅಷ್ಟೇ ಸರ್.
ಓಕೆ ರೀ ಸರ್, ಇವಾಗ ಇಂಜನ್ ಅಂತೂ ಸಿವಿಲ್ ಇಂಜನ್ ಐತ್ರಿ?
ಹಾಂ, ಸೀಲ್ಡ್ ಇಂಜಿನ್ ಹಂಗೆ ಐತೆ.
ಓಕೆ, ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದಾಗಿರೋದು ಮತ್ತು ಗಾಡಿ ಮೇಲೆ ಕೇಸಸ್, ಓವರ್ ಸಿಗ್ನಲ್ ಜಂಪ ಈ ಥರನೂ ಯಾವುದೂ ಪ್ರಾಬ್ಲಮ್ ಇಲ್ಲ?
ಎಲ್ಲಿ ಏನು ಏನಿಲ್ಲ ಸರ್.
ಓಕೆ ರೀ ಸರ್.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ರೀ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದೆ ಇನ್ಸೂರೆನ್ಸ್?
ಎಫ್ ಸಿನೂ ಬೇಜಾನು, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್, ಇನ್ಸೂರೆನ್ಸ್ ಕಟ್ಕೊಡ್ತೀವಿ.
ಓಕೆ, ಎಫ್ ಸಿ ಅಂದ್ರೆ ರನ್ನಿಂಗ್ ಇರುತ್ತೆ ವೈಟ್ ಬೋರ್ಡ್ ಅಂದ ಬಳಿಕ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತೆ ರೀ, ತಾವು ಗಾಡಿ ಯಾರು ತೊಗೊಂತಾರೆ ಅವ್ರಿಗೆ ಕಟ್ಟಿ ಕೊಡ್ತೀರಾ?
ಕಟ್ಕೊಡ್ತೀವಿ. ಹ್ಞೂ ಸರ್.
ಓಕೆ ರೀ ಸರ್, ಇದೇನು ಗಾಡಿ ಫುಲ್ ಕ್ಯಾಶಲ್ಲಿ ಐತಲ್ಲ ರೀ?
ಹ್ಞೂ ಸರ್, ಫುಲ್ ಕ್ಯಾಶ್.
ಬರಾಬರ್.
ಲೋನ್ ಕ್ಲಿಯರ್ ಆಗಿದೆ.
ಹ್ಞೂ ಹ್ಞೂ
ಎನ್ ಒ ಸಿ ಬರ್ತದೆ, ಬರೋಕೆ ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅವರು ಇದು ಮಾಡಿಕೊಡ್ತೀವಿ ನಾವು.
ಓಕೆ ರೀ ಸರ್, ಇಂಟೀರಿಯರ್ ಎಲ್ಲ ಸರ್ ಏನೇನು ಸಿಗ್ತೈತೆ ರೀ ಗಾಡಿಗೆ ಫ್ಯೂಚರ್ಸ್ ಗಾಡಿ ತೊಗೊಂಡ್ರಿಗೆ?
ಸರ್ ಸರ್ ಸ್ಕ್ರೀನ್ ಇದೆ ಒಳಗಡೆ.
ಹ್ಞೂ.
ಟಚ್ ಸ್ಕ್ರೀನ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ.
ಹ್ಞೂ, ಸೀಟ್ಗಳೆಲ್ಲ ಚೆನ್ನಾಗೈತೆ.
ಹ್ಞೂ, ಮಾಮೂಲಿ power steering, power window, A C work, music system, central lock, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮು ಈ ಥರ ಎಲ್ಲ ಎಲ್ಲ ಐತೆ.
ಹಾಂ. ಪ್ರತಿಯೊಂದು ಐತೆ ಸರ್.
ತೊಗೊಂಡವ್ರಿಗೆ ಏನು ಹಾಕ್ಸ್ಬೇಕಂತ ಏನು ಇದು ಇಲ್ಲ?
ಏನು ಒಂದು ರೂಪಾಯಿ ಏನು ಹಾಕ್ಸಂಗೆ ಇಲ್ಲ ಅವರು.
ಹ್ಞೂ ಹ್ಞೂ ಓಕೆ.
ಟಚ್ ಸ್ಕ್ರೀನು ಮೊನ್ನೆ ಹಾಕ್ಸಿರೋದು ಹೊಸದು.
ಹ್ಞೂ ಹ್ಞೂ ಓಕೆ.
ಎಲ್ಲ ಚೆನ್ನಾಗೈತೆ.
ಏನು ಕೊಡ್ತೈತೆ ರೀ ಮೈಲೇಜ್ ಎಲ್ಲ ತಮ್ಮ ಕೈಯಾಗ?
ಸರ್, ಒಂದು ಹದಿನೆಂಟು ಇಪ್ಪತ್ತು ಬರುತ್ತೆ.
ಹದಿನೆಂಟರ ತನಕ ಕೊಡ್ತೈತೆ ರೀ.
ಹಾಂ ಸರ್.
ಓಕೆ ರೀ. ಈ ಗಾಡಿಗೆ ತಾವೇನು ಹೇಳ್ತೀರಿ ಸರ್ ರೇಟ್?
ಸರ್, ರೇಟ್ ಬಂದು ನಾಲ್ಕು ಎಂಬತ್ತು ಹೇಳ್ತೀವಿ.
ಹ್ಞೂ.
ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಕಮ್ಮಿ ಮಾಡಿಕೊಡ್ತೀವಿ ಸರ್.
ಮಾಡಲ್ಲ ಎರಡು ಸಾವಿರದ ಹತ್ತೊಂಬತ್ತು ಐತ್ರಿ, ಮಾರುತಿ ಸುಜುಕಿ V X I WagonR car.
Wagon. ಹ್ಞೂ ಸರ್.
ತಾವು ಓನರ್ ಕೂಡ ಜಾಸ್ತಿ ಇಲ್ಲ, ಸಿಂಗಲ್ ಓನರಲ್ಲಿ ವೆಹಿಕಲ್ ಇರುವಂಥದ್ದು.
ಸಿಂಗಲ್.
ಗಾಡಿ ತೊಗೊಂಡ್ರೆ ಸೆಕೆಂಡ್ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಮೂರು ಲಕ್ಷ, ಸಾರಿ, ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳಕತ್ತೀರಿ.
ಹ್ಞೂ ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದವರಿಗೆ ಹತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ತಾವು ಗಾಡಿ ಕೊಡ್ತೀರಾ. ಇದರಲ್ಲಿ ಇನ್ಸೂರೆನ್ಸ್ ಕೂಡ ತಾವೇ ಕಟ್ಕೊಡ್ತೀರಾ?
ಹ್ಞೂ ಸರ್, ನಾವೇ ಕಟ್ಕೊಡ್ತೀವಿ.
ಓಕೆ ರೀ. ಗಾಡಿ ಇರುವಂಥ ಲೊಕೇಶನು?
ಸರ್, ಲೊಕೇಶನ್ ಬಂದ್ಬಿಟ್ಟು ಇಲ್ಲಿ ಹಿರೇಹಳ್ಳಿ ಸರ್, ತುಮಕೂರು ಹತ್ರ ಹಿರೇಹಳ್ಳಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀವಿ ರೀ, ನೋಡಿರಿ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. ಹ್ಞೂ.
Okay okay sir, okay sir.
Thank you ರೀ sir.
Thank you sir.